10ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ನೋಡಿ, ನಿನ್ನೆ ನಡೆದಂಥ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ ಕನ್ನಡ ಪ್ರಥಮ ಭಾಷೆಯ ಪ್ರಶ್ನೆ ಪತ್ರಿಕೆ ಉತ್ತರಗಳನ್ನು ಗುಡ್ಡಪ್ಪ MH Kannada ಭಾಷಾ ಶಿಕ್ಷಕರು ಅತ್ಯಂತ ಸುಂದರವಾಗಿ ಸಂಪೂರ್ಣ ಉತ್ತರಗಳನ್ನು, ಒಂದು ಪ್ರಬಂಧ ಆಗಿರ್ಬೋದು, ಪತ್ರಲೇಖನ ಆಗಿರ್ಬೋದು, ಎಲ್ಲ ಉತ್ತರಗಳನ್ನು ತುಂಬ ಸುಂದರವಾಗಿ ಕೊಟ್ಟಿದ್ದಾರೆ. ಈ ಪ್ರಥಮ ಭಾಷೆ ಕನ್ನಡದ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಯ ಸಂಪೂರ್ಣ ಉತ್ತರಗಳನ್ನು ಈಗ ನಾವು ನೋಡೋಣ. ನಿನ್ನೆ ನಡೆದಂಥ ಪರೀಕ್ಷೆ ಇದು. ಇದರ ಸಂಪೂರ್ಣ ಉತ್ತರಗಳನ್ನು ಈಗ ನೋಡೋಣ. ನೋಡಿ, ಮೊದಲಿಗೆ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳಿದ್ದಾರೆ. ಸೊಗಸಾಗಿ ಪದವು ಸಾಮಾನ್ಯಾರ್ಥ ಕಾವ್ಯಯ, ದ್ವಿತೀಯ ವಿಭಕ್ತಿಯ ಕಾರಕಾರ್ಥ ಕರ್ಮಾರ್ಥ, ವನೌಷಧಿ ಪದವು ವೃದ್ಧಿ ಸಂಧಿ, ನೇಯ್ದ ವಸ್ತ್ರ ಪದವು ಗಮಕ ಸಮಾಸ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳನ್ನೇ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯ. ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತವಾಗಿ ಬರೆಯುವಾಗ ಈ ಚಿಹ್ನೆಯನ್ನು ಬಳಸಲಾಗಿದೆ. ನೋಡಿ, ಸಾಕಷ್ಟು ಸಾರಿ ಕೇಳಿದಾಳೆ ಇದನ್ನು ಉದ್ಧರಣ ಚಿಹ್ನೆ. ಇನ್ನು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದ ನೋಡಿ, ಸಕ್ಕಾರಿ ಸಕ್ಕರೆ, ಕುಠಾರ ಕೊಡಲಿ, ಹಾಡನು ನಿಷೇಧಾರ್ಥಕ, ಮೊಟ್ಟ ಮೊದಲು ದ್ವಿರುಕ್ತಿ. ಇನ್ನು ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಈ ಪ್ರಶ್ನೆಗಳಿಗೆ ಉತ್ತರ ನೋಡಿ. ನೆಲ್ಸನ್ರವರ ಮೂರ್ತಿ ಇರುವ ಸ್ಥಳ ಟ್ರಫಲ್ಗಾರ್ ಸ್ಕ್ವೇರ್. ಉಪದೇಶ ಯಾರ ಕಿವಿಗೆ ನಾಟುವುದಿಲ್ಲ? ಉತ್ತರಗಳನ್ನು ನೋಡ್ತಾ ಹೋಗಿ. ಮುಂದಿನ ಪ್ರಶ್ನೆ, ನೈಮಿತ್ತಿಕನು ಸುಕುಮಾರಸ್ವಾಮಿಯ ಬಗ್ಗೆ ಏನು ಹೇಳಿದನು? ಮುಂದಿನ ಪ್ರಶ್ನೆ, ರಾಯಲ್ನು ತುರ್ತು ಪರಿಸ್ಥಿತಿ ನಿರ್ವಹಣೆಗಾಗಿ ಭದ್ರವಾಗಿ ಹಿಡಿದುಕೊಂಡಿದ್ದೇನು? ಕವಿ ಕುವೆಂಪು ಅವರು ನೋಡಿದ ಅಡಿಕೆಯ ತೋಟ ಎಲ್ಲಿದೆ? ದ್ರೋಣನು ಪರಶುರಾಮರ ಬಳಿಗೆ ಏಕೆ ಬಂದನು? ಪೆರಿಯಾರ್ರವರು ಹುಟ್ಟುಹಾಕಿದ ಸಂಘಟನೆಯ ಹೆಸರೇನು? ನೋಡಿ, ಎಲ್ಲ ಉತ್ತರಗಳನ್ನು ತುಂಬ ನೀಟಾಗಿ ಕೊಟ್ಟಿದ್ದಾರೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ, ಒಂದೊಂದಕ್ಕೆ 2 ಅಂಕ. ಲಕ್ಷ್ಮಣನು ಅಣ್ಣನನ್ನು ಹೇಗೆ ಸಂತೈಸಿದನು? ನಂತರ ಶಬರಿಯು ರಾಮ ಲಕ್ಷ್ಮಣರನ್ನು ಉಪಚರಿಸಿದ ರೀತಿಯನ್ನು ವಿವರಿಸಿ. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು? ನೋಡಿ, ಎಲ್ಲ ಉತ್ತರಗಳನ್ನು ನೋಡ್ತಾ ಹೋಗಿ, ಏಕೆಂದರೆ ಮುಖ್ಯ ಪರೀಕ್ಷೆಯಲ್ಲೂ ಕೂಡ ಕೆಲವೊಮ್ಮೆ ಇವೇ ಪ್ರಶ್ನೆಗಳು ಬರುವ ಸಾಧ್ಯತೆ ಇರ್ತದೆ. ಅರಸ ವೃಷಭಾಂಕನು ಯಶೋಭದ್ರೆಯ ಮನೆಗೆ ಬರಲು ಕಾರಣವೇನು? 21ನೇ ಪ್ರಶ್ನೆ.
22ನೇ ಪ್ರಶ್ನೆ ನೋಡಿ, ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯವೇನು? 23, ಪರಶುರಾಮನು ದ್ರೋಣರಿಗೆ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಡಲು ಕಾರಣವೇನು? 24, ಅಂಟು this last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮ ಬೀರಿತು? ಬಾಲಕ ಭಗತ್ ಸಿಂಗ್ ತಾಯಿಯ ಕಣ್ಣುಗಳಿಂದ ಧಾರಾಕಾರವಾಗಿ ನೀರು ಹರಿಯಲು ಕಾರಣವೇನು? ನೋಡಿ, ಎಲ್ಲ ಉತ್ತರಗಳನ್ನು ನೋಡ್ತಾ ಹೋಗಿ. ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆಯನ್ನು ಹೇಗೆ ಪರಿಹರಿಸಿಕೊಳ್ಳಲಾಗಿತು? ಇನ್ನು ಕೆಳಗಿನ ಕವಿಗಳ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು, ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಎಂದಿದ್ದಾರೆ. ಒಂದೊಂದಕ್ಕೆ 3 ಅಂಕ. ವಿಕೃ ಗೋಕಾಕ್ ಮತ್ತು ಕುವೆಂಪು ಅವರ ಬಗ್ಗೆ ಕೇಳಿದ್ದಾರೆ. ನೋಡಿ, ಎಲ್ಲವನ್ನು ತುಂಬ ನೀಟಾಗಿ ಕೊಟ್ಟಿದ್ದಾರೆ. ಇದೇ ರೀತಿ ನೀವು ಬರೀಬೇಕು. ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ನೋಡಿ, ಕದಡಿದ ಸಲಿಲಂ ತಿಳಿವಂದದೆ ತನ್ನಿಂ ತಾನೇ ತಿಳಿದ ದಶವದನಂಗ, ಯಾವ ರೀತಿ ಲಘು ಗುರು ಹಾಕ್ಬೇಕನ್ನೋದನ್ನು ನೋಡ್ಕೊಳ್ಳಿ. ಇದು ಕಂದ ಪದ್ಯ. ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ, 3 ಅಂಕ. ನೋಡಿ, ಅಲಂಕಾರ, ಲಕ್ಷಣ, ಉಪಮೇಯ, ಉಪಮಾನ, ಸಮನ್ವಯ ಎಲ್ಲವನ್ನು ಬರಿಬೇಕು ನೀವು. ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ ಎಂದಿದ್ದಾರೆ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು, ಅಥವಾ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಇದೇ ರೀತಿ ಗಾದೆಗಳನ್ನು ಪ್ರಾಕ್ಟೀಸ್ ಮಾಡಬೇಕು ನೀವು. ಇನ್ನು ಗುರೂಪದೇಶ ಎಂದರೆ ತಲೆ ನೆರೆಯದೆ ಬರುವ ಮುಪ್ಪು. ಆಯ್ಕೆ, ಸಂದರ್ಭ, ಸ್ವಾರಸ್ಯ ತುಂಬ ನೀಟಾಗಿ ಬರಿಬೇಕು. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಮುಂದಿನದು ನೋಡಿ, ಯಾರದು ಒಳಗೆ ಬಾಗಿಲು ತೆರೆಯಿರಿ. ಮಾದ್ರಿಯಲೊಂದು ಮಂತ್ರದೊಳಿಬ್ಬ ರುದಿಸಿದರು. ಸಮರದೊಳೆನಗಜ್ಜ ಪೇಳ್ಮಾವುದು ಕಜ್ಜ. ನೋಡಿ, ಇದೇ ರೀತಿ ಆಯ್ಕೆ, ಸಂದರ್ಭ, ಸ್ವಾರಸ್ಯ ಬರಿಬೇಕು ನೀವು ಪರೀಕ್ಷೆಯಲ್ಲಿ. ಊರ್ವಿಯೋಳ್ ಕೌಸಲ್ಯ ಪಡೆದ ಕುವರಂ ರಾಮ. ಇನ್ನು ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ ಅಂತ ಕೊಟ್ಟಿರ್ತಾರೆ. ಪದ್ಯಗಳನ್ನು ಬಾಯ್ಪಾಠ ಮಾಡಬೇಕು, ಪದೇ ಪದೇ ಅವನ್ನೇ ಕೇಳ್ತಾ ಇರ್ತಾರೆ. ಕೆಳಗಿನ ಪದ್ಯಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ.
ಅರ್ಥವನ್ನು ನಿಮ್ಮ ಮಾತುಗಳಲ್ಲಿ ನೀವು ಬರಿಬೇಕು. ಕೆಳಗಿನ ಪ್ರಶ್ನೆಗಳಿಗೆ 8 ಅಥವಾ 10 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ನೋಡಿ, ಒಂದೊಂದಕ್ಕೆ 4 ಅಂಕ ಇರ್ತದೆ. ಧರ್ಮಬುದ್ಧಿ ಮತ್ತು ದುಷ್ಟಬುದ್ಧಿಯರು ಧರ್ಮಾಧಿಕರಣರ ಬಳಿಗೆ ಬಂದ ಸಂದರ್ಭವನ್ನು ವಿವರಿಸಿರಿ. ಆದಷ್ಟು ಬರೆಯಲಿಕ್ಕೆ ನಿಮಗೆ ಸಮಯ ಸಾಲೋದಿಲ್ಲ, ಫಾಸ್ಟಾಗಿ ಬರೆಯಬೇಕು. ದುಷ್ಟಬುದ್ಧಿಯ ತಂತ್ರ ಅವನಿಗೆ ತಿರುಗು ಬಾಣವಾದ ಬಗೆಯನ್ನು ತಿಳಿಸಿ. ಹಲಗಲಿ ದಂಗೆಗೆ ಕಾರಣವೇನು? ಕುಂಪಣಿ ಸರ್ಕಾರದ ದಂಗೆಯನ್ನು ನಿಯಂತ್ರಿಸಿದ ಬಗೆಯನ್ನು ವಿವರಿಸಿ. ನೋಡಿ, ಸರ್ಕಾರ ಯಾವುದೇ ರೀತಿ ದಂಗೆಯನ್ನು ನಿಯಂತ್ರಣ ಮಾಡಿತು. ಹಲಗಲಿ ಮೇಲೆ ದಂಡು ಹೇಗೆ ದಾಳಿ ಮಾಡಿತು? ದಂಗೆಯ ಪರಿಣಾಮಗಳೇನು? ನೋಡಿ, ಯಾವುದಾದರೂ ಒಂದು ಬರೆಯೋದು. ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ನೋಡಿ, ಒಂದು ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ, ಅದನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯೋದು. ಕೆಳಗಿನ ಯಾವುದಾದ್ರೂ ಒಂದಕ್ಕೆ ಇದನ್ನು ಬರೆಯಿರಿ ಅಂದಿದ್ದಾರೆ. ಇಲ್ಲಿ ಪತ್ರಲೇಖನವನ್ನು ಕೂಡ ಯಾವ ರೀತಿ ಬರೀಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಬರೆದು ತೋರಿಸಿದ್ದಾರೆ. ಇದೇ ರೀತಿ ನೀವು ಪತ್ರಲೇಖನಗಳನ್ನು ಬರೀಬೇಕು. ನೋಡಿ, ಎರಡೂ ಪತ್ರದ ಉತ್ತರಗಳನ್ನು ಬರೆದಿದ್ದಾರೆ, ಯಾವ ರೀತಿ ಬರೀಬೇಕು ಅನ್ನೋದನ್ನು. ಈ ಪತ್ರಲೇಖನ ಆದಮೇಲೆ ಕೊನೆಯದಾಗಿ ಪ್ರಬಂಧ, ಸಾವಯವ ಕೃಷಿಯ ಮಹತ್ವ. ಮೊದಲಿಗೆ ಪೀಠಿಕೆ, ವಿಷಯ ನಿರೂಪಣೆ, ಈ ರೀತಿಯಾಗಿ ಬರೆದರೆ ನಿಮಗೆ ಸಂಪೂರ್ಣ ಅಂಕಗಳು ದೊರೆಯುತ್ತವೆ. ನೋಡಿ, ಪತ್ರಲೇಖನಕ್ಕೆ 5 ಅಂಕಗಳು ಇವೆ. ಯಾವ ಯಾವ ಪ್ರಬಂಧಗಳನ್ನು ಕೇಳ್ತಾರೆ ಅನ್ನೋದನ್ನು ಕೂಡ ನಮ್ಮ ಚಾನೆಲ್ನಲ್ಲಿ ಮಾಡಿದ್ದು, ಅವನ್ನು ನೀವು ನೋಡಬಹುದು. ಅವೇ ಪ್ರಬಂಧಗಳನ್ನು, ಸುಮಾರು 10 ಪ್ರಬಂಧಗಳಿವೆ. ಅವೇ ಪ್ರಬಂಧಗಳನ್ನು ಪ್ರತಿ ವರ್ಷವೂ ಅವೇ ಪ್ರಬಂಧಗಳನ್ನು ಕೇಳ್ತಾ ಇರ್ತಾರೆ. ಅಷ್ಟು ಪ್ರಬಂಧಗಳನ್ನು ನೀವು ಓದಿಕೊಂಡ್ರೆ ಆರಾಮಾಗಿ ಬರಿಬೋದು. ಇದೇ ರೀತಿ ಉಳಿದ ವಿಷಯದ ಉತ್ತರಗಳನ್ನು ನೋಡೋಣ. ಎಲ್ಲರಿಗೂ ಧನ್ಯವಾದಗಳು.